ಮಂಡ್ಯ ಜಿಲ್ಲೆಯ ಚಿಕ್ಕಬಳ್ಳಿ ಗ್ರಾಮದ ನಂಜೆ ಎಂಬುವವರ ಪುತ್ರ ಅನ್ನುವಂಥದ್ದು. ನೋಡಿ, 3ನೇ ಕ್ಲಾಸ್ ಮಂಡ್ಯದಲ್ಲಿ ವ್ಯಾಸಂಗ ಮಾಡಿದ ಪ್ರಮಾಣ ಪತ್ರ ಲಭ್ಯ ಆಗಿದೆ. 1995ರಲ್ಲಿ ಸರ್ಕಾರಿ ಶಾಲೆಯಿಂದ ವ್ಯಾಸಂಗ ಪ್ರಮಾಣ ಪತ್ರ ಇದೀಗ ಪಡೆದಿದ್ದ. 16/6/1980ರಲ್ಲಿ ಜನಿಸಿದಂಥ CN Channayya alias Channa ಏನಿದಾರಲ್ಲ ಇವರು, ಇವರ ಜನ್ಮ ಜಾಲಾಡ್ಬಿಟ್ಟಿದ್ದಾರೆ SIT ಅಧಿಕಾರಿಗಳು. ಇವನು ಏನು ಕತೆ, ಯಾವಾಗ ಇವನು ಫೋಟೋ ರಿವೀಲ್ ಆಯ್ತಲ್ಲ, ಇವನ ಬರ್ತ್ ಸರ್ಟಿಫಿಕೇಟು, ಸರ್ಕಾರಿ ಶಾಲೆಯಲ್ಲಿ ಪ್ರಭಾಸ್ ಇದು ವ್ಯಾಸಂಗ ಮಾಡಿದ್ದು, ಇದೆಲ್ಲವೂ ಕೂಡ ಎಲ್ಲ ಜನ್ಮ ಜಾಲಾಡ್ಬಿಟ್ಟಿದ್ದಾರೆ. ಯಾವಾಗ ಈ ಅನಾಮಿಕನ ಮೇಲೆ ಒಂದಿಷ್ಟು ಅನುಮಾನಗಳು ಬರೋಕ್ಕೆ ಶುರು ಆಯ್ತಲ್ಲ, ಇವನು ಸುಖ ಸುಮ್ಮನೆ ಯಾಕೋ ತುಂಬ ಸುಳ್ಳು ಹೇಳುವಂಥ ಕೆಲಸ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಒಂದಿಷ್ಟು ಮನದಟ್ಟಾಗ್ಬಿಟ್ಟಿರ್ಬೇಕು. ನಾವು ಕೂಡ ಇದೇ ರೀತಿಯಾದಂಥ ಒಂದು ನಂಬಿಕೆ ಐತ್ರಿ, ಹೌದಪ್ಪ ಪಾಪ ಪ್ರಜ್ಞೆ ಆಗಿದೆ, ಒಂದಿಷ್ಟು ಬಂದು ಹೇಳ್ತಾ ಇದ್ದಾನೆ ಅಲ್ಲಿ ಆಗಿರುವಂಥ ಘಟನೆ ವಿಚಾರಕ್ಕೆ ಅಂತ ಒಂದಿಷ್ಟು ನಂಬಿಕೆ ಇತ್ತು. ಆದರೆ ಈ ಬುರುಡೆ ಮನುಷ್ಯ ಎಷ್ಟೊಂದು ಬುರುಡೆ ಬಿಡ್ತಾನೆ ಅಂತ ಯಾರೂ ಕೂಡ ಊಹೆ ಮಾಡಿರಲಿಲ್ಲ ಅನ್ನುವಂಥ ಒಂದಿಷ್ಟು ಅನುಮಾನ. ಸೊ ಈ ಅನಾಮಿಕ ಇದ್ದಾನಲ್ಲ, ಈ ಅನಾಮಿಕನ ಜನ್ಮ ಜಾಲಾಡ್ತಾ ಇರುವಂಥ ಅಧಿಕಾರಿಗಳು, ಯಾಕಂದ್ರೆ ಈಗಾಗಲೇ 10 ದಿನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಕೋರ್ಟ್ಗೆ ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ನ್ಯಾಯಾಧೀಶರು ವಿಜೇಂದ್ರ ಅವರು ಕೂಡ ಒಂದಿಷ್ಟು 10 ದಿನ ಕಸ್ಟಡಿಗೆ ತೆಗೆದುಕೊಳ್ಬೇಕು ಅಂತ ಒಂದಿಷ್ಟು ಮನವಿಯನ್ನ ಮಾಡಿದ್ರು SIT ಅಧಿಕಾರಿಗಳು. ಅದೇ ರೀತಿಯಾದಂಥ ಆಗಿದೆ. ಸೊ ಈಗ ಏನೇನು ಆಗಬಹುದು ಅನ್ನೋದ್ರ ಬಗ್ಗೆ ಕೂಡ ನಾವು ಗಮನಿಸಬೇಕಾಗಿರುವಂಥದ್ದು. ಸೊ ನೋಡ್ತಾ ಇದ್ದೀರಾ, ಈ ದೂರುದಾರನ ಹೆಸರೇನಿತ್ತು? ಅಲಿಯಾಸ್ ಚನ್ನ, ಮಂಡ್ಯ ಜಿಲ್ಲೆಯ ಚಿಕ್ಕಬಳ್ಳಿ ಗ್ರಾಮದ ನಂಜೆ ಎಂಬುವರ ಪುತ್ರ ಇವನು. ಏನೇ ಈ ಮಾಸ್ಕ್ ಮ್ಯಾನ್ ಇದಾನಲ್ಲ, ಇವನ ಇಡೀ ಕುಲ ಗೋತ್ರ ಎಲ್ಲವೂ ಕೂಡ ಹುಡುಕಿಬಿಟ್ಟಿದ್ದಾರೆ. ಇವರ ಅಣ್ಣನ್ನ ಕೂಡ ಇದೀಗ SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರಂತೆ. ಸೊ ಹಾಗಾಗಿ ಏನೆಲ್ಲ ಬೆಳವಣಿಗೆ ಆಗಬಹುದ್ರಿ ಇವತ್ತು, ಯಾಕಂದ್ರೆ ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು ಒಂದೊಂದಾಗಿ ಒಂದೊಂದಾಗಿ ಬೆಳಕಿಗೆ ಬರ್ತಾ ಇದೆ. ಮಾಸ್ಕ್ ಮ್ಯಾನ್ ಬಂಧನ ಬೆನ್ನಲ್ಲೇ ಜಯಂತ್ ನಾಪತ್ತೆ ಆಗ್ಬಿಟ್ಟಿದ್ದಾನೆ. ಎರಡನೇ ದೂರುದಾರ ಹೋರಾಟಗಾರ ಜಯಂತ್ ಟಿ ನಾಪತ್ತೆ. ಎಸ್, ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ತಲೆ ಮರೆಸಿಕೊಂಡಿರುವಂತ ಜಯಂತ್, ಬಾಲಕಿಯ ಶವ ಹೂತಿದ್ದನ್ನ ನೋಡಿದ್ದೆ ಎಂದಿದ್ದಂತ ಜಯಂತ್, ಬಂಧನ ಭೀತಿಯಿಂದ ಎಸ್ಕೇಪ್ ಆಗಿರುವ ಜಯಂತ್, ಮಹೇಶ್ ತಿಮರೋಡಿ ಜೊತೆ ಠಾಣೆಗೆ ಹೋಗಿದ್ದಂತ ಜಯಂತ್ ಏನಿದ್ರಲ್ಲ, 2009ರಲ್ಲಿ 2010ರಲ್ಲಿ ನಾನು ಬಾಲಕಿಯ ಶವವನ್ನ ಹೂತಿದ್ದನ್ನ ನಾನು ಬಹಳ ಗಮನಿಸಿದ್ದೇನೆ ಅಂತ ಬಹಳ ಘಂಟಾಘೋಷವಾಗಿ SIT ಅಧಿಕಾರಿಗಳ ಗಮನಕ್ಕೆ ತಂದ್ಬಿಟ್ಟು, ನಾನು ಧೈರ್ಯದಿಂದ ಹೇಳ್ತೀನಿ, ನಾನು ಕೂಡ ಈ ರೀತಿಯಾದಂಥ ಘಟನೆಗಳನ್ನ ನೋಡಿದ್ದೀನಿ ಅಂತ ಜಯಂತ್ ಏನು ಬಹಳ ದೂರುದಾರ. ಏ ಹೌದಪ್ಪ, ಈ ದೂರುದಾರನಿಗೆ ಮತ್ತೊಬ್ಬ ಬಲ ಸಿಕ್ಕಂಗಾಯ್ತು, ಈ ಭೀಮಾ ಸಿಕ್ಕಂಗಾಯ್ತು, ಈ ರೀತಿ ಅಂತಂದ್ರೆ ಜೋಡೆತ್ತು ತರ ಅಂತ ನಾವೆಲ್ಲರೂ ಕೂಡ ವರ್ಣಿಸಿದ್ವಿ. ಆದ್ರೆ ಇದೀಗ ಈ ಬಂಧನದ ಭೀತಿಯಿಂದ ಈ ಜಯಂತ್ ಹೋರಾಟಗಾರ ಅಂತ ಹೇಳ್ಕೊಳ್ತಾ ಇದ್ದಾರಲ್ಲ, ಈ ಎಸ್ಕೇಪ್ ಆಗಿದ್ದಾರೆ, ಕಾಣೆಯಾಗಿದ್ದಾರೆ ಅನ್ನುವಂಥದ್ದು. ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ, ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಯಾವಾಗ ಈ ದೂರುದಾರ ಮತ್ತೊಂದು ಕಡೆ ಚೆನ್ನಯ್ಯ ಅರೆಸ್ಟ್ ಆದ್ನಲ್ಲ, ಅರೆಸ್ಟ್ ಆಗ್ತಾ ಇದ್ದಂಗೆ ಈ ಟಿ ಜಯಂತ್ ಎಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಎರಡನೇ ದೂರುದಾರ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಬಾಲಕಿ ಶವವನ್ನ ಹೂತಿದ್ದನ್ನ ನಾನು ಕಣ್ಣಾರೆ ಕಂಡಿದ್ದೇನೆ. ಆ ಪೆಟ್ರೋಲ್ ಬಂಕ್, ಕಲ್ಲೇರಿಯ ಪೆಟ್ರೋಲ್ ಬಂಕ್ ಪಕ್ಕ 500 ಮೀಟರ್ನಲ್ಲಿ ಈ ರೀತಿಯಾದಂಥ ಒಂದು ಘಟನೆ ನಡೆದಿದೆ, ಕಣ್ಣಾರೆ ಕಂಡಿದ್ದೀನಿ ಅಂತ ಬುರುಡೆ ಬಿಟ್ನೋ ಏನ್ ಕತೆನೋ ಗೊತ್ತಿಲ್ಲ. ಸೊ ಹಾಗಾಗಿ ಎರಡನೇ ದೂರುದಾರ ಹೋರಾಟಗಾರ ಜಯಂತ್ ನಾಪತ್ತೆ ಆಗ್ಬಿಟ್ಟಿದ್ದಾನೆ. ಎಲ್ಲಿ ಹೋಗಿದ್ದಾನೋ ಗೊತ್ತಿಲ್ಲ. ಯಾಕಂದ್ರೆ ಆವಾಗ ಮಹೇಶ್ ತಿಮರೋಡಿ ಅವರ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಮಹೇಶ್ ತಿಮರೋಡಿ ಅವರ ಪಕ್ಕದಲ್ಲೇ ಕೂತ್ಕೊಂಡು ಒಂದಿಷ್ಟು ಭಾಷಣವನ್ನ ಬಿಗಿತಾ ಇದ್ರು, ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ರು. ಅದೆಲ್ಲವೂ ಕೂಡ ಇದೀಗ ಬೆಳಕಿಗೆ ಬರ್ತಾ ಇದೆ. ಸೊ ಯಾವಾಗ ಮಾಸ್ಕ್ ಮ್ಯಾನ್ ಬಂಧನ ಆಯ್ತಲ್ಲ, ಬಂಧನ ಆಗ್ತಾ ಇದ್ದಾಗೆ ಈಗ ಎಸ್ಕೇಪ್ ಆಗಿದ್ದಾರೆ ಅನ್ನುವಂಥದ್ದು. ಇಂದಿನಿಂದ 10 ದಿನಗಳ ಕಾಲ ಚೆನ್ನಯ್ಯ SIT ವಿಚಾರಣೆಯಲ್ಲಿರ್ತಾರೆ. ಧರ್ಮಸ್ಥಳ, ಉಜಿರೆ, ಬೆಳ್ತಂಗಡಿ ಸುತ್ತಮುತ್ತವೂ ಕೂಡ SIT ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇದೆ. ಸ್ಥಳ ಮಹಜರಿಗೂ ಕರೆದುಕೊಂಡು ಹೋಗಲಿರುವ SIT. ಬುರುಡೆ ತಂದಿದ್ದ ಜಾಗದಲ್ಲೂ ಕೂಡ SIT ಅಧಿಕಾರಿಗಳು ಸ್ಥಳ ಮಹಜರವನ್ನ ಮಾಡ್ತಾರೆ. ನೋಡಿ, ಮೊದಲೇ ಬರಬೇಕಾದಂತ ಸಂದರ್ಭದಲ್ಲಿ ಒಂದು ಬುರುಡೆಯನ್ನ ತೆಗೆದುಕೊಂಡು ಬಂದಿದ್ನಲ್ಲ SIT ಕಚೇರಿ ಆಫೀಸ್ಗೆ, ಪೊಲೀಸ್ ಅಧಿಕಾರಿಗಳ ಕಚೇರಿಗೆ. ಸೊ ಈ ರೀತಿಯಾದಂಥ ಒಂದು ಬುರುಡೆ ಸಿಕ್ಕಿದೆ. ಯಾರ ಬುರುಡೆ, ಏನ್ ಕತೆ, ಈ ದೂರುದಾರ ತೆಗೆದುಕೊಂಡು ಬಂದಂಥ ಸಂದರ್ಭದಲ್ಲಿ ಹೌದು ಯಾರ್ದು ಬುರುಡೆ ಅಂತ ಒಂದಿಷ್ಟು ಅಚ್ಚರಿಯೂ ಕೂಡ ಆಯಿತು. ಏ ಹೌದಲ್ಲಪ್ಪ, ಬುರುಡೆ ತೆಗೆದುಕೊಂಡು ಬಂದಿದ್ದಾನೆ, ಬೇರೆ ಬೇರೆ ಬುರುಡೆಗಳು ಇಡೀ ಅಸ್ಥಿ ಪಂಜರ ಸಿಗಬಹುದು ಅನ್ನುವಂಥ ನಂಬಿಕೆ ಮೇಲೆ. ಆದರೆ ಇದೀಗ 10 ದಿನಗಳ ಕಾಲ SIT ಕಚೇರಿ ಅಧಿಕಾರಿಗಳು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಒಂದಿಷ್ಟು ತನಿಖೆಯನ್ನ ಮಾಡ್ತಾರೆ. ಈ ಬುರುಡೆ ತಂದಿದ್ದೆಲ್ಲಿ, ಯಾವ ಕಲ್ಲೇರಿಗುಡ್ಡನೋ, ಬಾಹುಬಲಿನೋ, ರತ್ನಗಿರಿನೋ, ಏನು ಸಿಕ್ಕಿರುವಂಥ ಈ ಸ್ಪಾಟ್ಗಳಿದಾವಲ್ಲ ಅಲ್ಲಿನ, ಉಜ್ಜೇರಿನ, ಧರ್ಮಸ್ಥಳದಲ್ಲಿ ಎಲ್ಲಿಂದ ಈ ಬುರುಡೆ ತಂದಿ ಅಂತ ಕೇಳ್ತಾರೆ. ಒಂದಿಷ್ಟು ಆ ಸ್ಥಳಗಳು ಕೂಡ ಒಂದಿಷ್ಟು ಸ್ಥಳ ಮಹಜರು ಮಾಡ್ತಾರೆ, ಪರಿಶೀಲನೆ ಕೂಡ ಮಾಡ್ತಾರೆ. ಅದ ನಿಜವಾಗ್ಲೂ ಕೂಡ ಈ ದೂರುದಾರನ ಮೇಲೆ ಒಂದು ಏನು ಬಲವಾದ ನಂಬಿಕೆ ಇತ್ತಲ್ಲ, ಆ ಬಲವಾದ ನಂಬಿಕೆ ಎಲ್ಲಿ ಕಳೆದುಕೊಳ್ಳುವಂಥ ಕೆಲಸ ಇಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಇಲ್ಲಿ ಕಂಡು ಬರ್ತಾ ಇರುವಂಥದ್ದು. ಹಾಗಾಗಿ ಏನಾಗಬಹುದು, ಏನು ಕತೆ ಅನ್ನೋ ಒಂದು ಬಗ್ಗೆ ಕೂಡ, ಯಾಕಂದರೆ ಈ ದೂರುದಾರನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತಾಡ್ತಾ ಹೋದರೆ ದಿನ ಬೆಳಗಾದರೂ ಕೂಡ ಸಾಲೋದಿಲ್ಲ. ಯಾಕಂದರೆ ಅಷ್ಟೊಂದು ಭರವಸೆ ಕೊಟ್ಟಿದ್ದ SIT ಅಧಿಕಾರಿಗಳ ಜೊತೆ ಅಲ್ಲಿರುವಂಥ ನಮ್ಮ ಇಡೀ ಕರ್ನಾಟಕ ಜನತೆಯೂ ಕೂಡ ಒಂದಿಷ್ಟು ಭರವಸೆಯನ್ನ ಇತ್ತು. ಹೌದು, ಈ ಮಾಸ್ಕ್ ಮ್ಯಾನ್ ನಿಜವಾಗ್ಲೂ ಕೂಡ ಎಲ್ಲ ಸತ್ಯವನ್ನ ಹೇಳ್ತಾ ಇದ್ದಾನೆ, ಅವನ ಮೇಲೆ ನಂಬಿಕೆ ಇಡಬೇಕು, ಇವನು ಪಾಪ ಪ್ರಜ್ಞೆಯಿಂದ ಈ ರೀತಿಯಾಗಿ ಹೊರಗೆ ಬಂದಿದ್ದಾನೆ ಅಂತ ನಾವೆಲ್ಲರೂ ಕೂಡ ಊಹೆ ಮಾಡಿದ್ವಿ. ಆದರೆ ಒಳಗಡೆ ಇರುವಂಥ ಮಸಲತೆ ಬೇರೆ ಆಗಿತ್ತಾ ಇವ್ರದ್ದು? ಇವರಿಗೆ ಧೈರ್ಯ ತುಂಬಿದವ್ರು ಯಾರು? ಈ ರೀತಿ ಸುಳ್ಳು ಹೇಳಿ ಅಂತ ಹೇಳಿದವ್ರು ಯಾರು? ಅದೆಲ್ಲವೂ ಕೂಡ ತನಿಖೆ ಆಗಬೇಕಲ್ಲ. ತನಿಖೆ ಆಗಲೇಬೇಕು ರೀ, ತನಿಖೆ ಆಗಲೇಬೇಕು. ಯಾಕಂದರೆ ಯಾವುದೇ ವಿಚಾರದ ಬಗ್ಗೆ ಕೂಡ ಮಾತಾಡುವಂಥ ಸಂದರ್ಭದಲ್ಲಿ ಸತ್ಯಾಸತ್ಯತೆ ಇರಬೇಕು. ಸುಖ ಸುಮ್ಮನೆ ಬಾಯಿಗೆ ಬಂದ ಹಾಗೆ ಮಾತಾಡಬಾರ್ದು. ಏನಾದರೂ ಕೂಡ ಅವನ ಹತ್ರ ಪ್ರೂಫ್ ಇದ್ದಂತ ಇಟ್ಕೊಂಡು ಮಾತಾಡಬೇಕು. ಅದನ್ನ ಬಿಟ್ಬಿಟ್ಟು ಇದೀಗ ಬಾಯಿಗೆ ಬಂದ ಹಾಗೆ ಮಾತಾಡಿ ಪೇಚಿಗೆ ಸಿಲ್ಕಾಕೊಂಡಿದ್ದಾರು ಮಾಸ್ಕ್ ಮ್ಯಾನ್. ನೋಡಿ, ಇದೇ SIT ಅಧಿಕಾರಿಗಳ ಜೊತೆ ರಾಜಾರೋಷವಾಗಿ 13 ಪಾಯಿಂಟ್ 17 ಪಾಯಿಂಟ್ವರೆಗೂ ಮಾರ್ಕ್ ಮಾಡುವಂಥ ಸಂದರ್ಭದಲ್ಲಿ ಎಷ್ಟು ರಾಜಾರೋಷವಾಗಿ ಬರ್ತಿದ್ದ. ಆದರೆ ಇದೀಗ ಅದೇ SIT ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರಬೇಕು, ವಿಚಾರಣೆ ನಡೆಸ್ತಾರೆ ಇವಾಗ. ಅವಾಗ ಸಿಗ್ತಾ ಇರುವಂಥ ವ್ಯಾಲ್ಯೂ ಇವಾಗ ಸಿಗುತ್ತಾ? ಅವಾಗ ಇಟ್ಟಿರುವಂಥ ನಂಬಿಕೆ ಇವಾಗ ಸಿಗುತ್ತಾ? ಅದೆಲ್ಲವೂ ಕೂಡ ಪ್ರಶ್ನೆ ಬರುತ್ತಲ್ವಾ? ಕೇವಲ SIT ಅಧಿಕಾರಿಗಳು 10 ದಿನ ಕಸ್ಟಡಿಗೆ ತಗೋತಾ ಇದ್ದಾನಂತಂದ್ರೆ ಸುಮ್ಮನೆ ಕಸ್ಟಡಿಗೆ ತಗೋತಾ ಇಲ್ಲ. ಇಲ್ಲಿ ಬಹಳಷ್ಟು ಇದೆ. ಧರ್ಮಸ್ಥಳ ಆಗಿರ್ಬೋದು, ಉಜಿರೆ ಆಗಿರ್ಬೋದು, ಸುತ್ತಮುತ್ತಲ ಪ್ರದೇಶಗಳಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಹೋಗಿ ಈ ಬುರುಡೆ ತಂದಿದ್ದ ಜಾಗದಲ್ಲೂ ಕೂಡ ಸ್ಥಳ ಮಹಜರನ್ನ ಮಾಡ್ತಾರೆ. ಸುಮ್ಮನೆ ಮಾಡೋದಿಲ್ಲ. ಹಿಂದಿನಿಂದ 10 ದಿನಗಳ ಕಾಲ ಚೆನ್ನಯ್ಯನ ಒಂದು ವಿಚಾರಣೆ ನಡೆಯುತ್ತೆ ಅಲ್ಲಿ. ಆ ವಿಚಾರಣೆಯಲ್ಲಿ ಏನೆಲ್ಲ ಬಾಯಿ ಬಿಡಬಹುದು ಹಾಗಾದ್ರೆ ಅವನು ಎಲ್ಲ ಈಗಲೂ ಕೂಡ ಆದ್ರೂ ಸತ್ಯ ಹೇಳ್ತಾನ ಅಥವಾ ಸುಳ್ಳು ಹೇಳ್ತಾನ ಅನ್ನುವಂಥ ಒಂದು ನಂಬಿಕೆ, ಹೋಪ್ ಇದೆ. ಆದರೆ ಆ ಹೋಪನ್ನ ಈ ಚೆನ್ನಯ್ಯ ಇದ್ದಾನಲ್ಲ, ಎಲ್ಲ ಕಳೆದುಕೊಳ್ಳುವಂಥ ಕೆಲಸ ಈಗ ಮಾಡ್ತಾ ಇದ್ದಾನೆ. ಧರ್ಮಸ್ಥಳ, ಉಜ್ಜೇರಿ, ಬೆಳ್ತಂಗಡಿ ಸುತ್ತಮುತ್ತಲೂ ಕೂಡ SIT ಅಧಿಕಾರಿಗಳು ಶೋಧವನ್ನ ನಡೆಸ್ತಾರೆ. ಆ ಶೋಧದ ಬಳಿಕ ನಿಜವಾಗ್ಲೂ ಇವರು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ ಆದರೆ ನಾವೆಲ್ಲರೂ ಕೂಡ ಬೆಂಬಲ ಕೊಡಬಹುದು. ಆದರೆ ಪ್ರತಿ ಬಾರಿಯೂ ಕೂಡ ನಂಬಿಕೆ ಗಳಿಸ್ಕೊಂಡಂಥ ಸಂದರ್ಭದಲ್ಲಿ ಸುಳ್ಳು ಹೇಳಿದ್ರೆ ಯಾರು ನಂಬ್ತಾರೆ ಹೇಳಿ? ನೋಡಿ, ಈಗ ಮತ್ತೊಬ್ಬ ದೂರುದಾರ ಒಂದಿಷ್ಟು ನಾಪತ್ತೆ ಆಗಿದ್ದಾನೆ, ಮೊಬೈಲ್ ಸ್ವಿಚ್ ಆಫ್ ಇಟ್ಕೊಂಡು ಎಲ್ಲೋ ಓಡೋಗ್ಬಿಟ್ಟಿದ್ದಾನೆ ಅಂತದ್ದು. ಯಾವಾಗ ತಿಮರೋಡ್ಡಿ ಅವ್ರನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಪಕ್ಕದಲ್ಲೇ ಕೂತ್ಕೊಂಡು ಘಂಟಾಘೋಷವಾಗಿ ಹಂಗ್ ಮಾಡೋಣ ಹಿಂಗ್ ಮಾಡೋಣ, ಸರ್ಕಾರವೇ ನೇರ ಹೊಣೆ, BJPಯವರೇ ನೇರ ಹೊಣೆ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾ ಇದ್ರು. ಸೌಜನ್ಯ ಹೆಸರಿನಲ್ಲಿ ಇವರೆಲ್ಲ ಬೆಳೆ ಬೇಯಿಸ್ಕೊಳ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ನಮಗೆ. ನಿಜವಾಗ್ಲೂ ಕೂಡ ಒಂದು ಹೋರಾಟವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ, ಹೌದು, ಆದ ವಿಚಾರವನ್ನು ಮಾತಾಡಬೇಕಾದಂಥ ಸಂದರ್ಭದಲ್ಲಿ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತಾ ಇದ್ರೆ, ಸೌಜನ್ಯಗೆ ನ್ಯಾಯ ಸಿಗಬೇಕಾದಂಥ ಸಂದರ್ಭದಲ್ಲಿ ಅದರ ಪರವಾಗಿ ಹೋರಾಟವನ್ನು ಮಾಡಬೇಕಾಗಿತ್ತು. ಆದರೆ ಈ ಹೋರಾಟ ದಿಕ್ಕು ತಪ್ಪಿಸುವಂಥ ಕೆಲಸ ಆಗ್ತಾ ಇತ್ತು. ಇಲ್ಲಿ ಜನರನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಪ್ರತಿ ಬಾರಿಯೂ ಕೂಡ ಹೇಳಿಕೆ ಕೊಡೋದ್ರಲ್ಲಿ ಸಾಕಷ್ಟು ಗೊಂದಲಗಳು ಇರ್ತಾ ಇತ್ತು. ಒಂದು ಇವತ್ತು ಹೇಳಿಕೆ ಕೊಟ್ಟರೆ ನಾಳೆ ದಿನದಲ್ಲಿ ಬೇರೆ ಬೇರೆ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಅಂದರೆ ಆ ಹೇಳಿಕೆಗಳಿಗೂ ಈ ಹೇಳಿಕೆಗಳಿಗೂ ಪ್ರತಿಯೊಂದು ಮಾಧ್ಯಮಗಳ ಮುಂದೆಯೂ ಕೂಡ ಒಂದು ಹೇಳಿಕೆ ಕೊಡಬೇಕಾದಂಥ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ರಲ್ಲ. ಸೊ ಜನರಿಗೆ ಸಾಕಷ್ಟು ಕನ್ಫ್ಯೂಸ್ ಮಾಡಿಬಿಟ್ರೆ ಇವರು. ಸೊ ಸಾಕಷ್ಟು ಕನ್ಫ್ಯೂಸ್ ಮಾಡಿದ್ರು ಇವರು.